T twenty ವಿಶ್ವಕಪ್ ಆರಂಭಕ್ಕೂ ಮುನ್ನ ಭಾರತ ಪಾಕಿಸ್ತಾನ ನಡುವಿನ ಬಹುನಿರೀಕ್ಷಿತ ಪಂದ್ಯದ ಕುರಿತು ದಿನಗಳ ಕಾಲ ನಡೆದ ಗೊಂದಲ, ಊಹಾಪೋಹ ಮತ್ತು ರಾಜಕೀಯ ನಾಟಕಕ್ಕೆ ಕೊನೆಗೂ ತೆರೆಬಿದ್ದಿದೆ. ಆರಂಭದಲ್ಲಿ ಭಾರತ ವಿರುದ್ಧದ ಪಂದ್ಯವನ್ನ ಬಹಿಷ್ಕರಿಸುವುದಾಗಿ ಕಠಿಣ ನಿಲುವು ತಾಳಿದ ಪಾಕಿಸ್ತಾನ ಸರ್ಕಾರ ಇದೀಗ ಯೂ ಟರ್ನ್ ತೆಗೆದುಕೊಂಡು ಟೂರ್ನಿಯಲ್ಲಿ ಭಾರತ ವಿರುದ್ಧದ ಪಂದ್ಯಕ್ಕೆ ತಮ್ಮ ಆಟಗಾರರಿಗೆ ಅನುಮತಿ ನೀಡುವುದಾಗಿ ಅಧಿಕೃತವಾಗಿ ಘೋಷಿಸಿದೆ. ಈ ಘೋಷಣೆಯೊಂದಿಗೆ ವಿಶ್ವಕಪ್ನ ಅತಿದೊಡ್ಡ ಮುಖಾಮುಖಿ ನಡೆಯುವುದು ಖಚಿತವಾಗಿದೆ. ಪಾಕಿಸ್ತಾನದ ಈ ನಿರ್ಧಾರವು I C C, Pakistan cricket board P C B ಮತ್ತು ಬಾಂಗ್ಲಾದೇಶ ಕ್ರಿಕೆಟ್ ಬೋರ್ಡ್ ಬಿಸಿಬಿ ನಡುವೆ ನಡೆದ ಮೂರು ಪಕ್ಷೀಯ ಸಭೆಯ ಕೆಲವೇ ಗಂಟೆಗಳ ಬಳಿಕ ಹೊರಬಂದಿದೆ. ವರದಿಗಳ ಪ್ರಕಾರ ಈ ಸಭೆಯಲ್ಲಿ ಪಾಕಿಸ್ತಾನ ಮುಂದಿಟ್ಟಿದ್ದ ಬೇಡಿಕೆಗಳನ್ನ ಐಸಿಸಿ ಸಂಪೂರ್ಣವಾಗಿ ತಿರಸ್ಕರಿಸಿದ್ದು, ಅದೇ ಪಾಕಿಸ್ತಾನ ಸರ್ಕಾರದ ನಿಲುವು ಬದಲಾವಣೆಗೆ ಪ್ರಮುಖ ಕಾರಣವಾಗಿದೆ ಎನ್ನಲಾಗಿದೆ. ಮೊದಲಿಗೆ ಗಟ್ಟಿಯಾಗಿ ಬಹಿಷ್ಕಾರದ ಮಾತು ಕೂಗಿದ ಪಾಕಿಸ್ತಾನ ಕೊನೆಗೆ ಅಂತಾರಾಷ್ಟ್ರೀಯ ಒತ್ತಡ ಮತ್ತು ಕ್ರಿಕೆಟ್ ರಾಜತಾಂತ್ರಿಕ ವಾಸ್ತವವನ್ನ ಅರಿತು ಹಿಂದಕ್ಕೆ ಸರಿದಿದೆ. ವಿಶ್ವಕಪ್ಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಪಾಕಿಸ್ತಾನ ಭಾರತದ ವಿರುದ್ಧದ ಪಂದ್ಯದಿಂದ ಹಿಂದೆ ಸರಿಯುವ ನಿರ್ಧಾರ ಪ್ರಕಟಿಸಿರುವುದರಿಂದ ಕ್ರಿಕೆಟ್ ವಲಯದಲ್ಲಿ ಭಾರಿ ಸಂಚಲನ ಉಂಟಾಗಿತ್ತು. ಆರ್ಚ್ ರೈವಲ್ ಭಾರತ ವಿರುದ್ಧ ಆಡುವುದಿಲ್ಲ ಎಂಬ ಹೇಳಿಕೆ ಕ್ರೀಡಾಭಿಮಾನಿಗಳಲ್ಲಿ ಅಸಮಾಧಾನ ಉಂಟು ಮಾಡಿತ್ತು. ಆದ್ರೆ ಈಗ ಆ ನಿರ್ಧಾರದಿಂದ ಪಾಕಿಸ್ತಾನ ಹಿಂದೆ ಸರಿದಿರುವುದು ಮೊದಲು ರಾಜಕೀಯ ನಾಟಕ, ನಂತರ ಕ್ರಿಕೆಟ್ ವಾಸ್ತವ ಎಂಬ ಟೀಕೆಗೂ ಕಾರಣವಾಗಿದೆ. ಮೂಲಗಳ ಪ್ರಕಾರ ಐಸಿಸಿಯೊಂದಿಗೆ ನಡೆದ ಮಾತುಕತೆಯಲ್ಲಿ ಪಾಕಿಸ್ತಾನ ಕೆಲವು ವಿಶೇಷ ಷರತ್ತುಗಳನ್ನ ಮತ್ತು ಭದ್ರತಾ ಸಂಬಂಧಿತ ಬೇಡಿಕೆಯನ್ನ ಮುಂದಿಟ್ಟಿತ್ತು. ಆದ್ರೆ ಐಸಿಸಿ ಟೂರ್ನಿಯ ನಿಯಮಗಳು ಎಲ್ಲ ತಂಡಗಳಿಗೂ ಒಂದೇ ಎಂದು ಸ್ಪಷ್ಟಪಡಿಸಿ ಯಾವುದೇ ವಿಶೇಷ ಸೌಲಭ್ಯ ಅಥವಾ ವಿನಾಯಿತಿ ನೀಡಲು ನಿರಾಕರಿಸಿದೆ. ಇದರಿಂದ ಪಾಕಿಸ್ತಾನ ಸರ್ಕಾರ ಮತ್ತು ಪಿಸಿಬಿಗೆ ಹಿಂದೆ ಸರಿಯುವುದೇ ಏಕೈಕ ಮಾರ್ಗವಾಗಿ ಉಳಿದಿತು ಎಂದು ವಿಶ್ಲೇಷಕರು ಹೇಳ್ತಾರೆ. ಈಗ ಅಧಿಕೃತ ಘೋಷಣೆಯೊಂದಿಗೆ ಭಾರತ ಮತ್ತು ಪಾಕಿಸ್ತಾನ ತಂಡಗಳು ಕೊಲಂಬೋದಲ್ಲಿ ನಡೆಯಲಿರುವ ಗುಂಪು ಹಂತದ ಪಂದ್ಯದಲ್ಲಿ ಮುಖಾಮುಖಿಯಾಗಲಿವೆ. ಈ ಪಂದ್ಯವು ಕೇವಲ ಎರಡು ತಂಡಗಳ ನಡುವಿನ ಹೋರಾಟವಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಭಾವನೆ, ಜಾಗತಿಕ ಟಿವಿ ವೀಕ್ಷಣೆ ಮತ್ತು ವಿಶ್ವಕಪ್ನ ವಾತಾವರಣವನ್ನೇ ರೂಪಿಸುವ ಮಹತ್ವದ ಪಂದ್ಯವಾಗಲಿದೆ. ಭಾರತ ಈಗಾಗಲೇ ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ಪಾಕಿಸ್ತಾನ ವಿರುದ್ಧ ಉತ್ತಮ ದಾಖಲೆ ಹೊಂದಿದ್ದು, ಈ ಪಂದ್ಯದಲ್ಲೂ ಭಾರತ ಮೇಲುಗೈ ಹೊಂದಲು ರೆಡಿಯಾಗಿದೆ. ಭಾರತೀಯ ತಂಡದ ದೃಷ್ಟಿಯಲ್ಲಿ ಈ ಪಂದ್ಯ ಕೇವಲ ಪ್ರತಿಷ್ಠೆಯಷ್ಟೇ ಅಲ್ಲ, ಗುಂಪು ಹಂತದಲ್ಲಿ ಮೇಲುಗೈ ಸಾಧಿಸಲು ಅತ್ಯಂತ ಪ್ರಮುಖವಾಗಿದೆ. ಉತ್ತಮ ಫಾರ್ಮ್ನಲ್ಲಿರುವ ಭಾರತೀಯ ಆಟಗಾರರು ಪಾಕಿಸ್ತಾನ ವಿರುದ್ಧದ ಮತ್ತೊಂದು ಗೆಲುವು ಸಾಧಿಸಿ ವಿಶ್ವಕಪ್ ಪಯಣವನ್ನ ಬಲಪಡಿಸುವ ನಿರೀಕ್ಷೆಯಲ್ಲಿದ್ದಾರೆ. ಪಾಕಿಸ್ತಾನ ಮಾತ್ರ ಈ ಪಂದ್ಯವು ಕ್ರೀಡಾಂಗಣದೊಳಗೆ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸುವ ಸವಾಲಾಗಿ ಪರಿಣಮಿಸಿದೆ. ಕ್ರಿಕೆಟ್ ವಿಶ್ಲೇಷಕರ ಪ್ರಕಾರ ಪಾಕಿಸ್ತಾನದ ಯೂಟರ್ನ್ ನಿರ್ಧಾರವು ಕ್ರೀಡೆಯ ಮೇಲಿನ ರಾಜಕೀಯದ ಪ್ರಭಾವವನ್ನ ಮತ್ತೊಮ್ಮೆ ಬಯಲಿಗೆ ತಂದಿದೆ. ಆದ್ರೆ ಅಂತಿಮವಾಗಿ ಕ್ರಿಕೆಟ್ ಗೆದ್ದಿದೆ ಎಂಬ ಅಭಿಪ್ರಾಯವು ವ್ಯಕ್ತವಾಗಿದೆ. ಭಾರತ ಪಾಕಿಸ್ತಾನ ಪಂದ್ಯವಿಲ್ಲದೆ ಟಿ ಟ್ವೆಂಟಿ ವಿಶ್ವಕಪ್ ಅಪೂರ್ಣವಾಗ್ತಿತ್ತು ಎನ್ನುವುದು ಹಲವರ ಅಭಿಮತ. ಒಟ್ನಲ್ಲಿ ಬಹಿಷ್ಕಾರದ ಬೆದರಿಕೆ, ಐಸಿಸಿಯೊಂದಿಗೆ ನಡೆದ ಕಠಿಣ ಮಾತುಕತೆ ಮತ್ತು ಅಂತಿಮ ಯೂಟರ್ನ್ ಎಲ್ಲವೂ ಸೇರಿ ಈ ಘಟನೆ ವಿಶ್ವಕಪ್ ಆರಂಭಕ್ಕೂ ಮುನ್ನವೇ ಭಾರಿ ಚರ್ಚೆಗೆ ಕಾರಣವಾಗಿದೆ. ಈಗ ಎಲ್ಲರ ಗಮನ ಕೊಲಂಬೋದ ಮೈದಾನದಲ್ಲಿ ನಡೆಯಲಿರುವ ಈ ಮಹಾಮುಖಿಯತ್ತ ನೆಟ್ಟಿದ್ದು, ಬ್ಯಾಟ್ ಬಾಲ್ ಮಾತನಾಡುವ ಕ್ಷಣಕ್ಕಾಗಿ ಕ್ರಿಕೆಟ್ ಜಗತ್ತು ಕಾತುರದಿಂದ ಕಾಯ್ತಿದೆ.